ನಮಸ್ಕಾರ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಬಿಡುಗಡೆಯಾದ ಗಾಳಿ ಗೋಪುರ ಚಿತ್ರದಿಂದ ಅನುರಾಗದೆ ನೀ ಪಾಡಲೇಕೆ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ ಬಿ ಶ್ರೀನಿವಾಸ್ ಮತ್ತು ಪಿ ಸುಶೀಲಾರವರು. ಅನುರಾಗದೆ ನೀ ಪಾಡಲೇಕೆ, ಮನನಾಟ್ಯದೆ ತೂಗಾಡಲೇಕೆ, ಅನುರಾಗದೆ ನೀ ಪಾಡಲೇಕೆ, ಮನನಾಟ್ಯದೆ ತೂಗಾಡಲೇಕೆ, ಎದೆಯಾಸೆ ಎಂದು ಜೊತೆ ಸೇರಲಿ ಗಾನ, ಎದೆಯಾಸೆ ಎಂದು ಜೊತೆ ಸೇರಲಿ ಗಾನ, ಮುದ ಮೀರಿದಾಲಾಪನ. ಅನುರಾಗದೆ ನೀ ಪಾಡಲೇಕೆ, ಮನನಾಟ್ಯದೆ ತೂಗಾಡಲೇಕೆ. ಪ್ರಿಯ ನೀನಾಗೆ ಈ ಜೀವ ಜೋಡಿ, ಈ ಬಾಳಾಗೆ ಹೊಂದಿಕೆಯ ಗಾಡಿ. ಪ್ರಿಯ ನೀನಾಗೆ ಈ ಜೀವ ಜೋಡಿ, ಈ ಬಾಳಾಗೆ ಹೊಂದಿಕೆಯ ಗಾಡಿ. ಸರಿಯಾದ ಜೋಡಿ ಇರೆ ಜೊತೆಯಾಗಿ ಹೂಡಿ, ಸರಿಯಾದ ಜೋಡಿ ಇರೆ ಜೊತೆಯಾಗಿ ಹೂಡಿ, ಬಿಡುಗಾಡಿ ಆನಂದ ದಾರಿ ಹಿಡಿ. ಅನುರಾಗದೆ ನೀ ಪಾಡಲೇಕೆ, ಮನನಾಟ್ಯದೆ ತೂಗಾಡಲೇಕೆ. ಈ ಕೆಸರಾಗೆ ಹಸುರಾಗಿ ತೂಗಿ, ಹೊಂಬಯಲಾಗೆ ತೆನೆಯಾಗಿ ಬಾಗಿ, ಈ ಕೆಸರಾಗೆ ಹಸುರಾಗಿ ತೂಗಿ, ಹೊಂಬಯಲಾಗೆ ತೆನೆಯಾಗಿ ಬಾಗಿ, ಭೂತಾಯಿ ಬಂದು ನಗುಮೊಗದಿಂದ ನಿಂದು, ಭೂತಾಯಿ ಬಂದು ನಗುಮೊಗದಿಂದ ನಿಂದು, ಸಂತೋಷ ಯಮಗಾಗಿ ತಂದಳಿಂದು. ಅನುರಾಗದೆ ನೀ ಪಾಡಲೇಕೆ, ಮನನಾಟ್ಯದೆ ತೂಗಾಡಲೇಕೆ. ಬರೀ ಆರಂಭದಿ ಬೆಡಗು ಸಾಕೆ, ಇದು ಅನುಗಾಲ ಇರಬೇಕು ಜೋಕೆ. ಬರೀ ಆರಂಭದಿ ಬೆಡಗು ಸಾಕೆ, ಇದು ಅನುಗಾಲ ಇರಬೇಕು ಜೋಕೆ. ಜೊತೆಗೂಡಿದಾಕೆ ನೀ ಇದ ಕೇಳಬೇಕೆ, ಜೊತೆಗೂಡಿದಾಕೆ ನೀ ಇದ ಕೇಳಬೇಕೆ, ನಮಗೀಗ ಸೊಗಬೇರೆ ಬೇಕೇ ತಕೆ.
ಅನುರಾಗದೆ ನೀ ಪಾಡಲೇಕೆ, ಮನನಾಟ್ಯದೆ ತೂಗಾಡಲೇಕೆ, ಎದೆಯಾಸೆ ಎಂದು ಜೊತೆ ಸೇರಲಿ ಗಾನ ಮುದ ಮೀರಿದಾಲಾಪನ. ಅನುರಾಗದೆ ನೀ ಪಾಡಲೇಕೆ, ಮನನಾಟ್ಯದೆ ತೂಗಾಡಲೇಕೆ.